ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿಗಾಗಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅದರಲ್ಲಿ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳು ಇಪ್ಪತ್ತೊಂದನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಹಾಗಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತೆ ಅಂತ ಕಾಯ್ತಾ ಇದ್ದೀರಿ. ಸೊ ನಿಮಗೆ ಡೆಫಿನೆಟ್ಲಿ ಜಮಾ ಆಗತ್ತೆ, ಅದರಲ್ಲಿ ಏನ್ ಸಂಶಯ ಬೇಡ. ಯಾರು ಬಾಕಿ ಉಳಿದಿದ್ರೆ ಅವ್ರಿಗೆ ಮಾತ್ರ ಈಗ ದುಡ್ಡು ಹೋಗ್ತಾ ಇದೆ. ಇನ್ನು ಎರಡು ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ವರಿ ಮಾಡ್ಕೊಳ್ಬೇಡಿ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ, ಏನೇನು ವಿಷಯ, ಪ್ರತಿಯೊಂದು ಮಾಹಿತಿಯನ್ನ ನಿಮ್ ಮುಂದೆ ಇಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಸೊ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿನೇ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡಿದೆ, ಐದು ಸಾವಿರ ಕೋಟಿ ದುಡ್ಡನ್ನ ಬಿಡುಗಡೆ ಮಾಡ್ಕೊಂಡಿದೆ. ಹೌದು, ಎರಡು ಕಂತಿನ ಹಣವನ್ನ ಒಮ್ಮೆಲೆ ಬಿಡುಗಡೆ ಮಾಡ್ಕೊಂಡಿರುವಂತದ್ದು. ಸೊ ಮತ್ತೆ ಈಗ ಸಪರೇಟು ಆಗ ಸಪರೇಟ್ ಅಂತ ಇಲ್ಲ. ಈಗ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿರ್ತಕ್ಕಂತಹ ಕಾರಣಕ್ಕಾಗಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಒಟ್ಟಾರೆಯಾಗಿ ಐದು ಸಾವಿರ ದುಡ್ಡನ್ನ ರಿಲೀಸ್ ಮಾಡ್ಕೊಂಡಾಗಿದೆ. ಅಂದ್ರೆ ಎರಡ್ ಸಾವಿರದ ಐದ್ನೂರು ಕೋಟಿ ಒಂದು ಕಂತಿಗಾದ್ರೆ ಇನ್ನೊಂದು ಕಂತಿಗೆ ಎರಡ್ ಸಾವಿರದ ಐದ್ನೂರು ಕೋಟಿ ಬೇಕಾಗತ್ತೆ. ಹಾಗಾಗಿ ಎರಡು ಕಂತುಗಳನ್ನ ಒಮ್ಮೆಲೆ ಬಿಡುಗಡೆ ಮಾಡ್ಕೊಂಡಿದೆ. ಇನ್ನು ಈ ಒಂದು ದುಡ್ಡು ಇನ್ನು ಗ್ರಾಮ ಪಂಚಾಯತಿಗೂ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮಾತ್ರ ಬಂದಿರತಕ್ಕಂಥದ್ದು. ಯಾಕೆ ಅಂದ್ರೆ ಇನ್ನು ಇಪ್ಪತ್ತೊಂದನೇ ಕಂತಿನಲ್ಲಿ ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟ್ ಫಲಾನುಭವಿಗಳು ಬಾಕಿ ಇದ್ದಾರೆ. ಅಂದ್ರೆ ಒಂದು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಬಾಕಿ ಇದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಇನ್ನು ಎರಡು ದಿನಗಳಲ್ಲಿ ದುಡ್ಡು ಕ್ಲಿಯರ್ ಆಗಿಬಿಡುತ್ತೆ. ಆದ್ರೆ ಈಗ ಬಹಳಷ್ಟು ಜನರದು ರೇಷನ್ ಕಾರ್ಡ್ಗಳು ರದ್ದಾಗಿರ್ತದೆ, ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿರತ್ತೆ. ಅಂತವ್ರಿಗೆ ಈಗ ಸದ್ಯದಲ್ಲಿ ಜಮಾ ಆಗೋದಿಲ್ಲ. ಯಾರ್ದು ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆ, ನಿಮ್ಮ ಕೈಯಲ್ಲಿ A P L ration card ಸಿಕ್ಕ ಮೇಲೆನೆ ಜಮಾ ಆಗೋದು, ಅದು ನಿಮಗೆ ಗಮನದಲ್ಲಿರ್ಲಿ. ಯಾಕಂದ್ರೆ ನಮ್ದು ಎ ಪಿ ಎಲ್ ಗೂ ಕೂಡ ಸಿಗ್ತಾ ಇದೆ ಅಂದ ಬಳಿಕ ಎ ಪಿ ಎಲ್ ನಾವು ಎ ಪಿ ಎಲ್ ದವ್ರಿಗೆ ಎ ಪಿ ಎಲ್ ಆದ್ರೂ ನಾವು ಎಲಿಜಿಬಲ್ ಇದೀವಿ, ನಮ್ಗೆ ದುಡ್ಡು ಬರ್ಬೇಕಾಗಿತ್ತಲ್ವಾ ನೀವು ಅಂತ ಅನ್ಬೋದು. ಆದ್ರೆ ಇಲ್ಲಿ ಹೇಗಿದೆ ಅಂದ್ರೆ, ನಿಮ್ಮ ಕೈಯಲ್ಲಿ ರೇಷನ್ ಕಾರ್ಡ್ ಸಿಗುವವರೆಗೂ, ಅದು ಎಲ್ಲ ಸರ್ಕಾರಿ ವೆಬ್ಸೈಟ್ ನಲ್ಲಿ ಅಟ್ಯಾಚ್ ಆಗುವವರೆಗೂ ಕೂಡ ನಿಮ್ಗೆ ದುಡ್ಡು ಬರೋದಿಲ್ಲ. ಈ ಕಡೆ ಬಿ ಪಿ ಎಲ್ ಇರೋದಿಲ್ಲ, ಈ ಕಡೆ ಎ ಪಿ ಎಲ್ ಇರೋದಿಲ್ಲ. ಹಾಗಾಗಿ ಅದು ಪ್ರೊಸೆಸರ್ ಅಲ್ಲಿ ಪ್ರೊಸೆಸಿಂಗ್ ನಲ್ಲಿ ಇರತ್ತೆ. ಅದು ಪ್ರೊಸೆಸಿಂಗ್ ಕಂಪ್ಲೀಟ್ ಆದ ಮೇಲೆ ನಿಮಗೆ ಎ ಪಿ ಎಲ್ ನಿಮ್ಮ ಕೈಯಲ್ಲಿ ಸಿಕ್ಕಾದ ಮೇಲೆ ನಿಮಗೆ ಮತ್ತೆ ದುಡ್ಡು ಎಂದಿನಂತೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಆದ್ರೆ ನಿಮಗೆ ಬಿ ಪಿ ಎಲ್ ಗೆ ಇರತಕ್ಕಂತಹ ಎಲ್ಲ ಅರ್ಹತೆಗಳನ್ನ ಕಳ್ಕೊಳ್ತೀರಿ. ಎ ಪಿ ಎಲ್ ಗೆ ಗೃಹಲಕ್ಷ್ಮಿ ಮಾತ್ರ ಸಿಗ್ತಾ ಇದೆ ಅಷ್ಟೇ. ಆದ್ರೆ ಬಿ ಪಿ ಎಲ್ ಗೆ ಸಾಕಷ್ಟು ಯೋಜನೆಗಳಲ್ಲಿ ಎ ಪಿ ಎಲ್ ಗಿಂತ ಹೆಚ್ಚಿನ ಆದ್ಯತೆ ಬಿ ಪಿ ಎಲ್ ದವರಿಗೆ ಇದೆ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ. ಹಾಗಾಗಿ ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆಯನ್ನ ಸರ್ಕಾರ ಕೊಡುತ್ತೆ. ಈಗ ಉದಾಹರಣೆಗೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಕಾರ್ಡ್ ನೋಡೋದಾದ್ರೆ ಐದು ಲಕ್ಷ ರೂಪಾಯಿ ಫ್ರೀ ಆಗಿ ನೀವು ಚಿಕಿತ್ಸೆಯನ್ನ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಎ ಪಿ ಎಲ್ ದವರಿಗೆ ಸುಮಾರು ಮೂರು ಲಕ್ಷ ರೂಪಾಯಿ ನೀವು ಚಿಕಿತ್ಸೆಯನ್ನ ಮಾಡ್ಕೊಳ್ಬಹುದು. ಅಂದ್ರೆ ಎರಡು ಲಕ್ಷ ರೂಪಾಯಿ ಡಿಫರೆನ್ಸ್ ಅನ್ನ ಇಲ್ಲಿ ಕಾಣ್ತೀರಿ. ಇನ್ನು ಬಹಳಷ್ಟು ಸರ್ಕಾರ ಒಂದೊಂದ್ಸಾರಿ ಏನ್ ಮಾಡತ್ತೆ, ಸಬ್ಸಿಡಿ ಮುಖಾಂತರ ಸಾಲವನ್ನ ಬರೀ ಬಿ ಪಿ ಎಲ್ ದವರಿಗೆ ಕೊಡುತ್ತೆ. ಅಥವಾ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಅಥವಾ ಸಾಲನೇ ಫ್ರೀ ಆಗಿ ಮನ್ನಾ ಮಾಡ್ಬಿಡತ್ತೆ ಬಿ ಪಿ ಎಲ್ ದವರಿಗೆ. ಎ ಪಿ ಎಲ್ ದವರಿಗೆ ಮನ್ನಾ ಮಾಡೋದಿಲ್ಲ. ಹೀಗೆ ಡಿಫ್ರೆನ್ಸ್ ಇರತ್ತೆ ಬಿ ಪಿ ಎಲ್ ದವರಿಗೆ ಎ ಪಿ ಎಲ್ ದವರಿಗೆ ಬಹಳ ಒಂದು ಅಂದ್ರೆ ಡಿಫ್ರೆನ್ಸ್ ಇರತ್ತೆ. ಹಾಗಾಗಿ ಬಿ ಪಿ ಎಲ್ ಗೆ ಹೆಚ್ಚಿನ ಆದ್ಯತೆಯನ್ನ ಇಲ್ಲಿ ಸರ್ಕಾರ ಕೊಡತ್ತೆ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಅತಿ ಬಡವರಾಗಿರ್ತಾರೆ. ಇನ್ನು ಎ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆಯನ್ನ ಹೆಚ್ಚಾಗಿ ಕೊಡೋದಿಲ್ಲ, ಯಾಕಂದ್ರೆ ಅವರು ಒಂದ್ ರೇಂಜ್ ನಲ್ಲಿ ಮಧ್ಯವರ್ಗದವ್ರು ಇರ್ತಾರೆ. ಹಾಗಾಗಿ ಅವ್ರಿಗೆ ಅಷ್ಟೇನಲ್ಲಿ ಪ್ರಾಬ್ಲಮ್ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಏನ್ ಕೊಡ್ಬೇಕು, ಎಷ್ಟು ಕೊಡಬೇಕು ಅಂತಿಷ್ಟು ಮಾತ್ರ ಕೊಡುವಂತದ್ದು. ಸೊ ನಿಮ್ಮನ್ನ ರೇಷನ್ ಕಾರ್ಡ್ ನಿಂದ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ರೆ ಅದು ಪ್ರೊಸೆಸರ್ ನಲ್ಲಿ ಇದ್ರೆ ನಿಮಗೆ ಜಮಾ ಆಗೋದಿಲ್ಲ, ಅದು ಕಂಪ್ಲೀಟ್ ಆದ್ಮೇಲೆ ಮಾತ್ರ ಜಮಾ ಆಗುವಂತದ್ದು. ಸದ್ಯಕ್ಕೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೆರಡು ದಿನದಲ್ಲಿ ಕ್ಲಿಯರ್ ಆಗಿ ಬಿಡುತ್ತೆ. ಇಪ್ಪತ್ತೆರಡನೇ ಕಂತಿನ ಹಣ ಮುಂದಿನ ವಾರದಲ್ಲಿ ಬರುತ್ತೆ. ಇದೇ ದಿನಾಂಕ ಅಂತ ಹೇಳ್ಬಿಟ್ಟು ಸರ್ಕಾರ Fix ಮಾಡಿಲ್ಲ. ಇದಷ್ಟೇ ಅಲ್ಲ, ಯಾವ ಕಂತಿನಲ್ಲಿ ಕೂಡ Fix ಮಾಡಿಲ್ಲ. ಇಂತಿಷ್ಟು ದಿನಗಳಂತ ಹೇಳುತ್ತೆ. ಈ ಎರಡು ಮೂರು ದಿನಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ರೆ ಆ ದಿನಗಳಲ್ಲಿ ಬಿಡುಗಡೆ ಮಾಡತ್ತೆ. ಒಂದೆರಡು ಸಾರಿ ಲೇಟ್ ಆದ್ರೂ ಮತ್ತೆ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಕೂಡ ನಡೀತಾ ಇದೆ. ಇನ್ನೆರಡು ದಿನಗಳಾದ್ಮೇಲೆ ಮುಂದಿನ ವಾರದಲ್ಲಿ ರಿಲೀಸ್ ಮಾಡ್ತಕ್ಕಂತಹ ಸಾಧ್ಯತೆ ಇದೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಮಾಡಿದ್ರು. ಈಗ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡುವುದು ಲೇಟ್ ಏನಾಗೋದಿಲ್ಲ. ಯಾಕಂದ್ರೆ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಎರಡ್ ಸಾವಿರದ ಐನೂರು ಕೋಟಿ ಬಂದಿರುವಂತಹ ಕಾರಣಕ್ಕಾಗಿ ಅದು ಗ್ರಾಮ ಪಂಚಾಯತಿ ಕಳಿಸ್ತಾರೆ, ಅಲ್ಲಿಂದ ಡಿಬಿಟಿ ಟ್ರೆಜರಿಗೆ ಬರತ್ತೆ, ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತವೆ. ಇಂತಿಷ್ಟು ಇರತ್ತೆ. ಇನ್ನೇನ್ ಹೆಚ್ಚಿನ ಪ್ರೊಸೆಸರ್ ಏನಿಲ್ಲ. ಹಣಕಾಸು ಇಲಾಖೆಯಿಂದ ದುಡ್ಡು ಬರ್ಬೇಕಾಗಿದ್ರೆ ಲೇಟ್ ಆಗ್ತಾ ಇತ್ತು, ಈಗೇನ್ ಲೇಟ್ ಆಗುವಂತಹ ಸಂದರ್ಭ ಏನಿಲ್ಲ. ಇನ್ನು ಇದು ಕ್ಲಿಯರ್ ಆದ ಮೇಲೆ ನಿಮ್ಮ ಖಾತೆಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗಿ ಬಿಡುತ್ತೆ. ಸೊ ಈ ಒಂದು ವಿಷಯವನ್ನ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಗೃಹಲಕ್ಷ್ಮಿಯರಿಗೆ ಮುಟ್ಟುವಂತೆ ಶೇರ್ ಮಾಡುವಂತಹ ಕೆಲಸ ಜವಾಬ್ದಾರಿ ನಿಮ್ದು. ಸೊ ಈ ಒಂದು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.